ಕನ್ನಡ ಜನಾಂಗವ ಸಾಮನೆಯಲ್ಲಿರಿಸಿ ದಿನಕ್ಕೊಂದು ಕಿಡಿಯನ್ನ ನೀಡವರಿಗಿರಿಸಿ. ಕನ್ನಡ ಜನಾಂಗವ ಸಾಮನೆಯಲ್ಲಿರಿಸಿ ದಿನಕ್ಕೊಂದು ಕಿಡಿಯನ್ನ ನೀಡವರಿಗಿರಿಸಿ. ಕನಕದಲ್ಲವರನ್ನ ಪರಿಣಾಮಗೊಳಿಸಿದ, ಕನಕದಲ್ಲವರನ್ನ ಪರಿಣಾಮಗೊಳಿಸಿದ ದುರ್ಮೋಹನ ರಣದಿ ಮರಣಗೊಳಿಸಿದ, ದುರ್ಮೋಹನ ರಣದಿ ಮರಣಗೊಳಿಸಿದ ಶಪಥವನ್ನು ಕೈಗೊಳ್ಳ. ಕುರುವಂಶವನ್ನು ಅಟ್ಟ ಆಸರಿಸುವುದ ಸರ್ಪದಂತೆ ಕೊಕ್ಕಿಕೊಳ್ಳುವರವರವರ ಹಕ್ಕಿನಂತೆ. ಅಟ್ಟ ಆಸರಿಸುವುದ ಸರ್ಪದಂತೆ ಕೊಕ್ಕಿಕೊಳ್ಳುವರವರವರ ಹಕ್ಕಿನಂತೆ. ವಂಚನೆ ಪ್ರಾಣಿ ಕೊಳ್ಳೆ ನರಿಯಂತೆ, ವಂಚನೆ ಪ್ರಾಣಿ ಕೊಳ್ಳೆ ನರಿಯಂತೆ. ಸಂಚಿನಿಂದ ಅಪುರ ಕುಸಿದೋಡುವಂತೆ, ಸಂಚಿನಿಂದ ಅಪುರ ಕುಸಿದೋಡುವಂತೆ ಶಪಥವನ್ನು ಕೈಗೊಳ್ಳ. ಕುರುವಂಶವನ್ನು ನಿರ್ಮೂಲಗೊಳಿಸಿದ, ಕುರುವಂಶವನ್ನು ನಿರ್ಮೂಲಗೊಳಿಸಿದ ಶಪಥವನ್ನು ಕೈಗೊಳ್ಳ, ಶಪಥವನ್ನು ಕೈಗೊಳ್ಳುವೆಲ್ಲ, ಶಪಥವನ್ನು ಕೈಗೊಳ್ಳುವೆಲ್ಲ. ಈ ಶಕುನಿ ಎಂಬ ಅಕ್ಷರದ ಮೂಲದ ಅರ್ಥ ತಿಳಿಯಲಿಲ್ಲ. ಇಲ್ಲ, ನಿನಗೆ ಅರ್ಥವಾಗದು, ಅರ್ಥ ಮಾಡಿಕೊಳ್ಳಲಾರೆ. ಶಾ ಎಂದರೆ ಶಕುನಿ, ನೀ ಎಂದರೆ ಕು ಎಂದರೆ ಕುರುವಂಶವನ್ನು, ನೀ ಎಂದರೆ ನಿರ್ಮೂಲನ. ಶಕುನಿಯಿಂದ ಕುರುವಂಶ ನಿರ್ಮೂಲನ. ಈ ಶಕುನಿಯಿಂದ ಕುರುವಂಶ ನಿರ್ಮೂಲನ. ಶಕುನಿಯಿಂದ ಕುರುವಂಶ
ನಿರ್ಮೂಲನ. ಮಹನೀಯರನ್ನು ವೇದಿಕೆಗೆ ಆಹ್ವಾನಿಸಿ ಒಂದು ಸಣ್ಣ ಸಮಾರಂಭದ ನಂತರ ಮತ್ತೆ ನಾಟಕ ಕಾರ್ಯಕ್ರಮವನ್ನು ಮುಂದುವರಿಸುತ್ತೇವೆ. ಕಲಾಭಿಮಾನಿಗಳು, ಕಲಾ ಪ್ರೋತ್ಸಾಹಕರು ನಾಟಕವನ್ನು ವೀಕ್ಷಿಸಿ ನಮ್ಮನ್ನು ಪ್ರೋತ್ಸಾಹಿಸಿದಂತೆ ಈ ಆಗಮಿಸಿದ್ದಾರೆ ಸನ್ಮಾನ್ಯ ಶ್ರೀ ಬಿ ಎನ್ ಜಗದೀಶ್ ರವರು, ರಾಜ್ಯಾಧ್ಯಕ್ಷರು, ಜಯ ಕರ್ನಾಟಕ. ಆತ್ಮೀಯವಾದ ಸ್ವಾಗತ, ಸುಸ್ವಾಗತ ವೇದಿಕೆಗೆ. ಸನ್ಮಾನ್ಯ ಶ್ರೀ ಬಿ ಎನ್ ಜಗದೀಶ್, ರಾಜ್ಯಾಧ್ಯಕ್ಷರು, ಜಯ ಕರ್ನಾಟಕ. ಅವರೊಂದಿಗಿದ್ದಾರೆ ಶ್ರೀ ವಿ ರಾಮಚಂದ್ರಯ್ಯ, ಜಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷರು. ಅವರೊಂದಿಗೆ ಶ್ರೀ ಕೆ ದೊಡ್ಡಣ್ಣ, ಬಿಬಿಎಂಪಿ ಸದಸ್ಯರು, ಅತ್ತಿಗುಪ್ಪೆ. ಶ್ರೀ ಆರ್ ಪ್ರಕಾಶ್, ಬಿಬಿಎಂಪಿ ಸದಸ್ಯರು, ಕಾವೇರಿ ವಾರ್ಡ್, ರಂಗನಾಥಪುರ.
ಶ್ರೀಮತಿ ಶಕುಂತಲಾ ದೊಡ್ಡಲಕ್ಕಪ್ಪ ಬಿಬಿಎಂಪಿ ಸದಸ್ಯರು ಮಾರೇನಹಳ್ಳಿ, ಶ್ರೀ ಡಿ ಮೋಹನ್ ಕುಮಾರ್ ಯುವ ಮುಖಂಡರು ಮಾರೇನಹಳ್ಳಿ, ಶ್ರೀ ಡಿ ಮೋಹನ್ ಕುಮಾರ್ ಯುವ ಮುಖಂಡರು ಮಾರೇನಹಳ್ಳಿ, ಮಾಲೀಕರು Shri Gurusai construction M S R Nagar Bengaluru. ಅವರೊಂದಿಗೆ ಶ್ರೀ ವೆಂಕಟೇಶ್ ಅಧ್ಯಕ್ಷರು ಬೆಂಗಳೂರು ಆರ್ಗನೈಸರ್ ಟ್ರಾವೆಲ್ಸ್ ಅಸೋಸಿಯೇಷನ್, ಹಾಗೆ ಸನ್ಮಾನ್ಯ ಶ್ರೀ ಎಂ ಡಿ ರಾಮಕೃಷ್ಣಯ್ಯ ಶ್ರೀ ಭೈರವೇಶ್ವರ ನಾಟಕ ಮಂಡಳಿ ಭೈರವೇಶ್ವರ ನಗರ, ಶ್ರೀ ಆರ್ ಕೃಷ್ಣಪ್ಪ ಶ್ರೀ ಯಲ್ಲಮ್ಮದೇವಿ ನಾಟಕ ಮಂಡಳಿ ರಾಮೋಹಳ್ಳಿ, ಶ್ರೀ ನಾರಾಯಣಪ್ಪ ಅಧ್ಯಕ್ಷರು ಪದ್ಮಭೂಷಣ ಡಾಕ್ಟರ್ ರಾಜ್ ಕಲಾ ಬಳಗ ಚನ್ನಪಟ್ಟಣ, ಶ್ರೀ ಬೈರೇಗೌಡರು ಉಪಾಧ್ಯಕ್ಷರು ಹಂಸಧ್ವನಿ ಕಲಾ ಬಳಗ ರಾಮನಗರ, ಶ್ರೀ ಮುನಿವೆಂಕಟಪ್ಪ ಶ್ರೀ ಭೂತಪ್ಪ ಕೃಪಾಪುಷ್ಪ ನಾಟಕ ಮಂಡಳಿ ಬೆಂಗಳೂರು, ಶ್ರೀ ವಿ ರಾಜಣ್ಣ ಒಬಿಸಿ ಅಧ್ಯಕ್ಷರು ಮಾಜಿ ಬಿಬಿಎಂಪಿ ಸದಸ್ಯರು, Shri U T Udaya to Anand ಚಲನಚಿತ್ರ ನಟರು. ಹಾಗೆ ಈ ದಿನ ಈ ವೇದಿಕೆಯಲ್ಲಿ ಸನ್ಮಾನವನ್ನು ಸ್ವೀಕರಿಸಲು ಆಗಮಿಸಿದ್ದಾರೆ ರಂಗಭೂಮಿಯ ಖ್ಯಾತ ಕಲಾವಿದರು, ಹೆಸರಾಂತ ಹಿರಿಯ ಸಂಗೀತ ನಿರ್ದೇಶಕರಾದಂತಹ ಸನ್ಮಾನ್ಯ ಶ್ರೀ ಆರ್ ಪರಮಶಿವನ್, ಕೇಂದ್ರ ಸಂಗೀತ ಅಕಾಡೆಮಿ ಪ್ರಶಸ್ತಿ ಪುರಸ್ಕೃತರು ಶ್ರೀ ಆರ್ ಪರಮಶಿವನ್. ಅವರೊಂದಿಗೆ ಶ್ರೀ ಕಾಂತರಾಜ್. ಇವತ್ತು ಏನು ನಾವು ಕ್ಯಾಸೆಟ್ ಬಿಡುಗಡೆ ಮಾಡಬೇಕು ಅಂತ ಅಂದ್ಬಿಟ್ಟು ಅನ್ಕೊಂಡಿದ್ದೀವೋ ಆ ಕ್ಯಾಸೆಟ್ನ ಧ್ವನಿ ಮುದ್ರಕರು, ಧ್ವನಿ ಮುದ್ರಣ ತಂತ್ರಜ್ಞರು ಹನುಮಂತನಗರ ಬೆಂಗಳೂರು ಶ್ರೀ ಕಾಂತರಾಜ್ ಅವರಿಗೂ ಸಹ ವೇದಿಕೆಗೆ ಆತ್ಮೀಯ ಆಹ್ವಾನ. ಗುಬ್ಬಿ ವೀರಣ್ಣ ಪ್ರಶಸ್ತಿ ಪುರಸ್ಕೃತರು, ರಂಗಭೂಮಿಯ ಹಿರಿಯ ಸಂಗೀತ ನಿರ್ದೇಶಕರು ಆದಂತಹ ಸನ್ಮಾನ್ಯ ಶ್ರೀ ಪಿ ವಜ್ರಪ್ಪ, ಶ್ರೀ ಕಲ್ಲೂರು ಶ್ರೀನಿವಾಸ್ ನಾಟಕ ನಿರ್ದೇಶಕರು ಹಾಗೂ ಸಂಗೀತ ನಿರ್ದೇಶಕರು, ಶ್ರೀ ಟೈಗರ್ ನರಸಿಂಹಯ್ಯ ನಾಟಕ ನಿರ್ದೇಶಕರು, ಶ್ರೀ ನಾಗರಾಜಾಚಾರ್ ನಾಟಕ ನಿರ್ದೇಶಕರು ಮಂಡ್ಯ, ಶ್ರೀ ಡಿ ವೆಂಕಟರಾಜ್ ತಬಲಾ ವಿದ್ವಾನ್ ಬೆಂಗಳೂರು ವೆಂಕಟರಾಜ್ ಮಾಸ್ಟ್ರು, ಶ್ರೀ ಡಿ ಪದ್ಮರಾಜ್ ಕೀಬೋರ್ಡ್ ವಾದಕರು ಹಾಗೂ ಸಂಗೀತ ನಿರ್ದೇಶಕರು, ಅಖಿಲ ಕರ್ನಾಟಕ ರಂಗ ಕಲಾವಿದರ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ Shri D Padmaraj, Shri Karagappa A G M B S N L Bengaluru. ಹಾಗೆ ಡಿ ವೆಂಕಟರಾಜ್ ತಬಲಾ ವಿದ್ವಾನ್ ಹಾಗೂ ಅಖಿಲ ಕರ್ನಾಟಕ ರಂಗ ಕಲಾವಿದರ ರಕ್ಷಣಾ ವೇದಿಕೆಯ ಖಜಾಂಚಿಗಳು, ಶ್ರೀ ಡಿ ಪದ್ಮರಾಜು ಖ್ಯಾತ ಕೀಬೋರ್ಡ್ ವಾದಕರು ಹಾಗೂ ಅಖಿಲ ಕರ್ನಾಟಕ ರಂಗ ಕಲಾವಿದರ ರಕ್ಷಣಾ ವೇದಿಕೆಯ ಅಧ್ಯಕ್ಷರು. ಅವರೊಂದಿಗೆ ಶ್ರೀಮತಿ ತೇಜಸ್ವಿನಿ ಎನ್ ರಾಜು, ಬಿಬಿಎಂಪಿ ಸದಸ್ಯರು, ವಾರ್ಡ್ ನಂಬರ್ ಇಪ್ಪತ್ತೈದು. ಶ್ರೀ ದಯಾನಂದ್ ಡಿಎಕ್ಸ್ ಮ್ಯಾಕ್ಸ್ ನಿರ್ದೇಶಕರು, ಶ್ರೀಮತಿ ಹೇಮಾವತಿ ಸುರೇಶ್ ಮಾಜಿ ತಾಲೂಕು ಪಂಚಾಯತಿ ಸದಸ್ಯರು ಹೊರಮಾವಗ್ರ, ಶ್ರೀ ಬಿ ಎ ಗಣೇಶ್ ಬೈರ್ತಿ ಕಾಂಗ್ರೆಸ್ ಯುವ ಮುಖಂಡರು ಹಾಗೂ ಸಮಾಜ ಸೇವಕರು, ಶ್ರೀ ರಾಮಾಂಜನಿ ವ್ಯವಸ್ಥಾಪಕ ನಿರ್ದೇಶಕರು ಹಿಂದೂಸ್ತಾನ್ ಪ್ರಾಪರ್ಟೀಸ್ ಶ್ರೀ ರಾಮಾಂಜನಿ, ಶ್ರೀ ಸಂಪಂಗಿ ಚಲನಚಿತ್ರ ನಿರ್ಮಾಪಕರು, ಶ್ರೀ ನಾರಾಯಣಗೌಡ ಕಣ್ಣೂರು ಜೆಡಿಎಸ್ ಮುಖಂಡರು ಹಾಗೂ ಮಾಜಿ ಆಪ್ಕಾಮ್ಸ್ ನಿರ್ದೇಶಕರು, ಶ್ರೀ ಕೆ ಕೃಷ್ಣಮೂರ್ತಿ ಕಂಟನಕುಂಟೆ ಹಿರಿಯ ರಂಗಭೂಮಿ ಕಲಾವಿದರು, ಶ್ರೀ ಜಿ ವಾಸುದೇವ್ ಹುಳಿಮಾವು ಉಪಾಧ್ಯಕ್ಷರು ಬಿಜೆಪಿ ಬೆಂಗಳೂರು ನಗರ ಜಿಲ್ಲೆ ಹಾಗೂ ಕಲಾವಿದರು, ಶ್ರೀ ಸುಬ್ಬಣ್ಣ ಬೊಮ್ಮನಹಳ್ಳಿ, ಶ್ರೀ ಎಂ ಬಚ್ಚೇಗೌಡ ಸರ್ಕಾರಿ ನಾಮನಿರ್ದೇಶಕರು ಬೆಂಗಳೂರು ಹಾಲು ಒಕ್ಕೂಟ, ಶ್ರೀ ವೆಂಕಟೇಶ್ ಕಾಂಗ್ರೆಸ್ ಯುವ ಮುಖಂಡರು, ಶ್ರೀ ಜಗದೀಶ್ ಗೌಡ ಕಲಾವಿದರು ಜೋಡಿ ಹುಸ್ಕೂರು ಅವರ ಸಂಯುಕ್ತ ಆಶ್ರಯದಲ್ಲಿ ಈ ದಿನ ಶ್ರೀ ರಮೇಶ್ ಉಪಾಧ್ಯಕ್ಷರು ಬೆಂಗಳೂರು ನಗರ ಕಾಂಗ್ರೆಸ್ ಬೈರ್ತಿ ಶ್ರೀ ರಮೇಶ್ ಅವರು ವೇದಿಕೆಗೆ ಆಗಮಿಸಬೇಕು. nadapriya s gangappaನವರ ಧ್ವನಿ ಸುರುಳಿ ಬಿಡುಗಡೆ ಹಾಗೂ ರಂಗಗೀತೆಗಳ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದ ಅಂಗವಾಗಿ ಮೊದಲನೆಯ ನಾಟಕ ನಾದಪ್ರಿಯ ಕಲಾ ಸಂಘದ ವತಿಯಿಂದ ಹಾಗೂ ಎರಡನೆಯ ನಾಟಕ ಶ್ರೀ ಭುವನೇಶ್ವರಿ ಕಲಾ ಸಂಘ ನಾಗವಾರದ ವತಿಯಿಂದ ಎರಡು ನಾಟಕ ಪ್ರದರ್ಶನ. ಈ ಸಮಾರಂಭಕ್ಕೆ ನಮ್ಮ ಕರೆಗೆ ಓಗೊಟ್ಟು ತಮ್ಮ ಎಲ್ಲ ಕೆಲಸ ಕಾರ್ಯಗಳ ಒತ್ತಡದ ನಡುವೆಯೂ ಆಗಮಿಸಿ ಕಾರ್ಯಕ್ರಮಕ್ಕೆ ಶುಭ ಕೋರಲು ಆಗಮಿಸಿರುವ ಈ ವೇದಿಕೆಯಲ್ಲಿ ಉಪಸ್ಥಿತರಿರುವ ಹಾಗೆ ಪ್ರೋತ್ಸಾಹಕರು, ನಾಟಕದ ಪ್ರೋತ್ಸಾಹಕರಾಗಿ ಅಖಿಲ ಕರ್ನಾಟಕ ರಂಗ ಕಲಾವಿದರ ರಕ್ಷಣಾ ವೇದಿಕೆಯ ಸರ್ವ ಸದಸ್ಯರ ಹಾಗೂ ಪದಾಧಿಕಾರಿಗಳ ಪರವಾಗಿ ವೇದಿಕೆಯಲ್ಲಿ ಈಗಾಗಲೇ ನಮ್ಮ ಅಧ್ಯಕ್ಷರು ಮತ್ತು ಖಜಾಂಚಿಗಳು ಉಪಸ್ಥಿತರಿದ್ದಾರೆ. ಹಾಗೆ ಶ್ರೀ ರಂಗಸ್ವಾಮಯ್ಯನವರು ಪ್ರಧಾನ ಅರ್ಚಕರು ರಂಗನಾಥಪುರ ಬೆಂಗಳೂರು, ರಂಗಸ್ವಾಮಯ್ಯ ಪ್ರಧಾನ ಅರ್ಚಕರು ರಂಗನಾಥಪುರ ಬೆಂಗಳೂರು, ಶ್ರೀ ಕಾಲಭೈರವ ಕಲಾನಿಕೇತನದ ಅಧ್ಯಕ್ಷರು ಆದಂತಹ ಕಾಲಭೈರವ ಗಂಗಾಧರವರು, ಶ್ರೀ ರಂಗಶ್ರೀ ರಂಗಸ್ವಾಮಿ ರಂಗಶ್ರೀ ಕಲಾನಿಕೇತನ, ಶ್ರೀ ಶ್ರೀಮತಿ ಪ್ರತಿಭಾ ನಾರಾಯಣ್ ಶ್ರೀ ಪ್ರತಿಭಾ ಕಲಾನಿಕೇತನ, ಅಖಿಲ ಕರ್ನಾಟಕ ರಂಗ ಸಂಗೀತ ಪರಿಷತ್ತಿಂದ ವತಿಯಿಂದ ಡಬ್ಲ್ಯೂ ಎಚ್ ಶಾಂತಕುಮಾರ್, ಕುಣಿಗಲ್ ತಾಲೂಕು ಕಲಾವಿದರ ಕ್ಷೇಮಾಭಿವೃದ್ಧಿ ಸಂಘ ಕುಣಿಗಲ್ ವತಿಯಿಂದ ಸಿದ್ದರಾಮೇಗೌಡ, ಶ್ರೀ ಮದಗಮ್ಮ ನಾಟಕ ಮಂಡಳಿ ಸಂಪಿಗೆಹಳ್ಳಿಯ ಪರವಾಗಿ ಹಿರಿಯ ಕಲಾವಿದರಾದ ವೆಂಕಟಪ್ಪನವರು, Shri Kumar G K printers, Shri Muneshwara ನಾಟಕ ಮಂಡಳಿ ಗೆದ್ದಲಹಳ್ಳಿ, ಶ್ರೀ ಭಾವನಾ ಸಾಂಸ್ಕೃತಿಕ ವೇದಿಕೆ ಬೆಂಗಳೂರು, ಶ್ರೀ ಹಂಸಪ್ರಿಯ ಮಿತ್ರ ಮಂಡಳಿ ಬೆಂಗಳೂರು, ಶ್ರೀ ವಿನಾಯಕ ಕೃಪಾಪೋಷಿತ ನಾಟಕ ಮಂಡಳಿ ಅಮ್ಮನಹಳ್ಳಿ, ಶ್ರೀ ದೊಡ್ಡಮ್ಮದೇವಿ ಕೃಪಾಪೋಷಿತ ನಾಟಕ ಮಂಡಳಿ ಇಂದಿರಾನಗರ, ಶ್ರೀ ರಾಜಣ್ಣ ಮಾರುತಿ ಕೃಪಾಪೋಷಿತ ನಾಟಕ ಮಂಡಳಿ ವಿದ್ಯಾರಣ್ಯ ಸಂಘ, nadapriya s gangappaನವರ ಅಭಿಮಾನಿಗಳ ಬಳಗ ಕುಣಿಗಲ್. ಹಾಗೆ ನಮ್ಮೊಂದಿಗೆ ಇವತ್ತಿನ ವೇದಿಕೆಯಲ್ಲಿ ಅಭಿಮನ್ಯುವಿನ ಪಾತ್ರವನ್ನು ವಹಿಸತಕ್ಕಂತಹ ಕಲಾ ಪೋಷಕರು ಕಲಾವಿದರಾದಂತಹ Shri M Srinivas M A ನಿರ್ದೇಶಕರು ನಮ್ಮೊಂದಿಗಿದ್ದಾರೆ, ಕರ್ನಾಟಕ ಪ್ರದೇಶ ಕುರುಬರ ಸಂಘ. ಅವರಿಗೂ ಸಹ ವೇದಿಕೆಗೆ ಆತ್ಮೀಯವಾದ ಆಹ್ವಾನ. ಕಲಾವಿದರಾದ ಶ್ರೀ ಬ್ಯಾಲಾಳು ಕೃಷ್ಣಮೂರ್ತಿ, ಶ್ರೀ ರಂಗಸ್ವಾಮಯ್ಯನವರು ಸಂಗೀತ ನಿರ್ದೇಶಕರು. ಮೊದಲಿಗೆ ಈ ಕಾರ್ಯಕ್ರಮದ ಶ್ರೀ ನಾಗರಾಜಣ್ಣನವರು ಪಿ ಸದಸ್ಯರು ಅತ್ತಿಗುಪ್ಪೆ, ಅವರಿಗೂ ಸಹ ಆತ್ಮೀಯವಾದ. ಹಾಗೆ ಸನ್ಮಾನಿತರ ಪರವಾಗಿ ವೇದಿಕೆಯನ್ನು ಅಲಂಕರಿಸಿದ್ದಾರೆ ಹಿರಿಯ ರಂಗ ಭೂಮಿಯ ಖ್ಯಾತ ಸಂಗೀತ ನಿರ್ದೇಶಕರಾದ ಸನ್ಮಾನ್ಯ ಶ್ರೀ ಆರ್ ಪರಮಶಿವನ್ರವರು ನಮ್ಮೊಂದಿಗಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ವೇದಿಕೆಗೆ ಆತ್ಮೀಯವಾದ ಆಹ್ವಾನ. ಶ್ರೀ ಶ್ರೀನಿವಾಸ್ ಬಾಣಸವಾಡಿ ವೇದಿಕೆ.